ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ಒಂದು ಸರಳವಾದ ಒಂದು ಮನೆ ಮದ್ದನ್ನು ನಾನು ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಮಲಬದ್ಧತೆಯ ಸಮಸ್ಯೆ, ಮಲ ಮೂತ್ರ ವಿಸರ್ಜನೆ ಮಾಡಬೇಕಾದ್ರೆ ತುಂಬ ಉರಿ ಬರ್ತಾ ಇರ್ತದೆ, ವಾಂತಿ ಆಗತಕ್ಕಂಥ ಸಮಸ್ಯೆ, ದೇಹದಲ್ಲಿ ಅತಿಯಾದ ಉಷ್ಣತೆ ಇರತಕ್ಕಂಥ ಸಮಸ್ಯೆ, ಈ ಎಲ್ಲ ಸಮಸ್ಯೆಗೂ ಒಂದು ಸರಳವಾದ ಮನೆಮದ್ದನ್ನು ನಾನು ಇವತ್ತು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೀನಿ. ಕಾಮಕಸ್ತೂರಿ ಬೀಜ, ಸಬ್ಸಾ ಸೀಡ್ಸ್ ಅಂತಲೇ ಹೇಳ್ತೀವಿ. ಕಾಮಕಸ್ತೂರಿ ಬೀಜ ಎಲ್ಲ ಕಡೆ ಸಿಗುತ್ತೆ ಸ್ನೇಹಿತರೆ. ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು, ಮೆಡಿಕಲ್ ಶಾಪ್ನಲ್ಲಿ ಸಿಗುತ್ತೆ. ಇದರ ಬೀಜ ಸಿಗುತ್ತೆ ಮತ್ತು ಇದರ ಪೌಡ್ರ್ ಸಿಗುತ್ತೆ ಸ್ನೇಹಿತರೆ. ನೀವು ಯಾವ ರೀತಿ ಬೇಕಾದರೂ ಇದನ್ನು ಬಳಸ್ಬೋದು. ಮತ್ತು ಇದನ್ನು ಬಳಸುವ ರೀತಿ ಹೇಗೆ ಅಂತ ಅಂದರೆ, ಒಂದು ಸ್ಪೂನ್ನ ರಾತ್ರಿ ನೀರಿನಲ್ಲಿ ಹುನಿ ಹಾಕಿ ಬೆಳಗ್ಗೆ ಅದನ್ನು ಖಾಲಿ ಹೊಟ್ಟೆನಲ್ಲಿ ಸೇವಿಸಬೇಕು ಸ್ನೇಹಿತರೆ. ಇಲ್ಲ ತುಂಬ ಅತಿಯಾದ ಉಷ್ಣತೆ ಇದೆ ದೇಹದಲ್ಲಿ ಮತ್ತು ಮೂತ್ರ ವಿಸರ್ಜನೆಗೆ ತುಂಬ ಕಷ್ಟ ಆಗ್ತಾ ಇದೆ, ಉರಿ ಬರುತ್ತೆ ಮತ್ತು ವಾಂತಿ ಬರುತ್ತೆ, ಈ ಎಲ್ಲ ಸಮಸ್ಯೆಗೆ ತುಂಬ ಜಾಸ್ತಿ ಇರ್ತಕ್ಕಂಥವ್ರು ಏನು ಮಾಡಬೇಕಂದ್ರೆ 2 ಚಮಚವನ್ನು ರಾತ್ರಿ ನೀರಿನಲ್ಲಿ ಹುನಿ ಹಾಕಿ ಅದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಸೇವಿಸ್ತಾ ಬಂದರೆ, ಸೇವಿಸಿದ ನಂತರ ಒಂದು 2 ಗಂಟೆ, 1ರಿಂದ 2 ಗಂಟೆ ಏನು ಆಹಾರ ಪದಾರ್ಥವನ್ನು ಸೇವಿಸಬೇಡಿ ದಯಮಾಡಿ. ರಾತ್ರಿ ಉನಿ ಹಾಕಿರ್ತಕ್ಕಂಥ ಕಾಮಕಸ್ತೂರಿ ಬೀಜವನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಸೇವಿಸಿದ ನಂತರ 1 ಗಂಟೆಯ ನಂತರ ನೀವು ಆಹಾರ ಪದಾರ್ಥವನ್ನು ಸ್ವೀಕರಿಸಬೇಕು, ತಿನ್ನಬೇಕು. 1 ಗಂಟೆ ಗ್ಯಾಪ್ ಇರಬೇಕು ಸ್ನೇಹಿತರೆ. ಇದನ್ನು ಮಾಡ್ತಾ ಬಂದರೆ ಎಂಥದೇ ದೇಹದ ಉಷ್ಣತೆ ಇದ್ದರೂ ಕೂಡ ಶಮನವಾಗಿ ದೇಹ ತಂಪಾಗಿರುತ್ತೆ. ಮತ್ತು ಮಲಬದ್ಧತೆ ಸಮಸ್ಯೆ ಇರ್ತಕ್ಕಂಥವ್ರು, ಮೂತ್ರ ವಿಸರ್ಜನೆ ಸಮಯದಲ್ಲಿ ಉರಿ ಇರ್ತಕ್ಕಂಥವ್ರು ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ. ಈ ಒಂದು ಅದ್ಭುತವಾದ ತುಂಬ ಸರಳವಾದ ಮನೆ ಮದ್ದನ್ನು ಮಾಡಿ ಬಳಸಿ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ನಿಮಗೆಲ್ಲರಿಗೂ ಕೇಳ್ಕೊಳ್ತೀನಿ ಸ್ನೇಹಿತರೆ. ಮತ್ತು ಶ್ರೀ ಶಿವಾನಂದಾಶ್ರಮ ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಕುಡಿತದ ಚಟದಿಂದ ಯಾರು ಹೊರಗಡೆ ಬರಬೇಕು ಅಂತ ಇದ್ದರೆ ಅವರಿಗೆ ಔಷಧಿಯನ್ನು ಕೊಡ್ತೀವಿ. ಮತ್ತು ಕಣ್ಣಿನ ದೂರದೃಷ್ಟಿ ದೋಷ, ಹತ್ತಿರ ದೃಷ್ಟಿ ದೋಷ ಮತ್ತು ಕಣ್ಣಿನಲ್ಲಿ ಪೊರೆ ಇರ್ತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಇಲ್ಲಿ ಕೊಡ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಬಹುದು, ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ. ಮತ್ತು ಇನ್ನು ಸಾವಿರಾರು ವಿಡಿಯೋಗಳ ಜೊತೆಯಲ್ಲಿ, ಸಾವಿರಾರು ಮನೆಮದ್ದು ಮತ್ತು ಗಿಡಮೂಲಿಕೆಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾರೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.